ಮನೆ ಎಂದ ಮೇಲೆ ಸಾವಿರಾರು ಕಷ್ಟಗಳು ಬರುತ್ತದೆ. ಪ್ರತಿಯೊಂದು ಕಷ್ಟವನ್ನು ತಾಳ್ಮೆಯಾಗಿ ಜಾಣ್ಮೆಯಾಗಿ ನಿಭಾಯಿಸಿಕೊಂಡು ಮನೆಯನ್ನು ಸರಿದೂಗಿಸಿಕೊಂಡು ಹೋಗುವವನೇ ಮನೆಯ ನಿಜವಾದ ಯಜಮಾನನಾಗುತ್ತಾನೆ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಬರದೇ ಇರುವ ಹಾಗೆ ನೋಡಿಕೊಳ್ಳಬೇಕು. ದೇವರ ಮನೆಯಲ್ಲಿ ಯಾವ ವಸ್ತುಗಳು ಇದ್ದರೆ ಶುಭಕರ, ಯಾವ ವಸ್ತುಗಳು ಇಟ್ಟರೆ ಹಣಕಾಸಿನ ಕೊರತೆ ಬರುವುದಿಲ್ಲ, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ, ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ ಮಾಡಿ ಹೇಳಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ನೇರವಾಗಿ ತಲುಪುತ್ತೆ. ಮನೆಯಲ್ಲಿ ಯಾವುದಾದರೂ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದರೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡುತ್ತಾ ಬನ್ನಿ. ಎಂತಹ ಸಮಸ್ಯೆ ಇದ್ದರೂ ಶೀಘ್ರ ಪರಿಹಾರ ಆಗುತ್ತೆ. ಅದಕ್ಕಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಕೇಳಿ ಪಡೆದುಕೊಳ್ಳಬಹುದು. ಇನ್ನು ನಾವು ತಿಳಿಸಿರುವ ಹಾಗೆ ದೇವರ ಮನೆಯಲ್ಲಿ ಸ್ವಸ್ತಿಕ್ ಬರೆಯುವುದರಿಂದ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ಅಭಿವೃದ್ಧಿ, ಸಂಪತ್ತು ಎಲ್ಲ ಹೆಚ್ಚಾಗುತ್ತೆ. ಯಾವ ಕೆಲಸಕ್ಕೆ ಮುನ್ನಡೆಯಾಗಿ ಸ್ವಸ್ತಿಕ್ ಬರೆದರೂ ಆ ಗುರುತು ಶುಭ ಫಲ ದೊರೆಯುತ್ತದೆ. ಪೂಜಾ ಸ್ಥಳದಲ್ಲಿ ಸ್ವಸ್ತಿಕ್ ಬರೆದರೆ ತುಂಬ ಒಳ್ಳೆಯದು. ನೆನಪಿಟ್ಟು ದಿನಾಗಲೂ ಒಂದು ಸಮಯನಾದರೂ ಅದಕ್ಕೆ ಮೀಸಲಿಟ್ಟು ಗೋಡೆ ಮೇಲೆ ಅಥವಾ ನೀವು ಅಕ್ಕಿಯ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯೋದನ್ನು ಮರಿಬೇಡಿ. ಕಳಸವನ್ನು ಸಮೃದ್ಧಿ ಮತ್ತು ಮಂಗಳದ ಸಂಕೇತ ಕೆಂಪು ಬಣ್ಣದ ಅಷ್ಟದಳದ ಕಮಲದ ಆಕಾರ ಮಾಡಿ ಅದರ ಮೇಲೆ ಕಳಸ ಪ್ರತಿಷ್ಠಾಪನೆ ಮಾಡಬೇಕು. ಇದು ಮನೆಗೆ ಹೆಚ್ಚು ಸಮೃದ್ಧಿ ತಂದುಕೊಡುತ್ತದೆ. ಶಂಖ ಅತ್ಯಂತ ಅಮೂಲ್ಯವಾದ ರತ್ನಗಳಲ್ಲಿ ಇದು ಕೂಡ ಒಂದು. ಇದು ಸಮುದ್ರ ಮಂಥನದ ಸಮಯದಲ್ಲಿ ಮಹಾಲಕ್ಷ್ಮಿಯೊಂದಿಗೆ ಉದ್ಭವಗೊಂಡ ಒಂದು ಮಹಾರತ್ನವಾಗಿದೆ. ಇದನ್ನು ದೇವರ ಕೋಣೆಯಲ್ಲಿಟ್ಟು ಶುಭ ಫಲ ಪಡೆಯಬಹುದು. ಪ್ರತಿನಿತ್ಯ ಇದಕ್ಕೂ ಸಹ ಪೂಜೆ ಮಾಡುತ್ತಾ ಬನ್ನಿ. ಗಂಟೆಯನ್ನಿಟ್ಟು ಪೂಜೆ ಮಾಡಿದರೆ ಅದು ಅತ್ಯಂತ ಮಂಗಳಕರ ಶುಭ ಸೂಚಕವಾದ ಸುದ್ದಿ ನಿಮಗೆ ತಂದುಕೊಡುತ್ತೆ. ಪ್ರತಿನಿತ್ಯ 5 ನಿಮಿಷವಾದರೂ ಘಂಟಾನಾದದಿಂದ ಸತತವಾಗಿ ಬಾರಿಸುವ ಮೂಲಕ ದೇವರನ್ನು ಎಚ್ಚರಗೊಳಿಸುತ್ತಿದ್ದರೆ ನೀವು ಸಹ ಜೀವನದಲ್ಲಿ ಮುನ್ನುಗ್ಗುತ್ತೀರಾ. ಅತ್ಯಂತ ಶುಭ ಫಲದಾಯಕವಾದಂತಹ ಸಮಯಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಮನೆಯ ವಾಸ್ತು ಪ್ರಕಾರ ನಿರ್ಮಾಣ ಮಾಡಬೇಕು, ಇಲ್ಲ ನಿರ್ಮಾಣ ಮಾಡಿರುವ ಮನೆಯನ್ನು ಖರೀದಿ ಮಾಡಬೇಕು. ಇಲ್ಲದೆ ಹೋದರೆ ಸುಖ, ನೆಮ್ಮದಿ, ಶಾಂತಿ ನೆಲೆಸುವುದು ದೂರದ ಮಾತು. ವಾಸ್ತುದೋಷ ನಿವಾರಣೆಗೆ ಈ ವಸ್ತುಗಳನ್ನು ದೇವರ ಮನೆಯಲ್ಲಿ ಇಡಬೇಕು. 108 ಜಪಮಣಿಗಳು ಮತ್ತು ಬಟ್ಟಲಿನಲ್ಲಿ ಅಕ್ಕಿ ಇಡಬೇಕು. ಇದರಿಂದ ಮನೆಯಲ್ಲಿ ವಾಸ್ತುದೋಷ ನಿವಾರಣೆ ಆಗುತ್ತೆ. ಸುಖ, ನೆಮ್ಮದಿ, ಶಾಂತಿ ಮತ್ತು ಸಂಪತ್ತು ನೆಲೆಸುತ್ತದೆ. 3 ಪಾವು ಅಕ್ಕಿಯನ್ನು ಒಂದು ಬಟ್ಟಲಿಗೆ ಹಾಕಿ ಅದರ ಮೇಲೆ ಅರಿಶಿಣದ ಕೊಂಬನ್ನು ಇಡಬೇಕು. ಹಾಗೆ ಅರಿಶಿಣ ಕುಂಕುಮವನ್ನು ಇಟ್ಟು ಪ್ರತಿದಿನ ಪೂಜೆ ಮಾಡಬೇಕು. ಇದರಿಂದ ಅನ್ನಪೂರ್ಣೇಶ್ವರಿ ಹಾಗೂ ಮಹಾಲಕ್ಷ್ಮಿ ಕೃಪೆ ಸಿಗುತ್ತದೆ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಅಕ್ಕಿಯನ್ನು ಬದಲಾವಣೆ ಮಾಡಬೇಕು. ಇನ್ನು ಪ್ರತಿನಿತ್ಯ ತೆಂಗಿನಕಾಯಿಗೆ ಕುಂಕುಮವನ್ನು ಹಚ್ಚಿ ಪೂಜೆ ಮಾಡುವುದರಿಂದ ಎಂಥದ್ದೇ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಬಹುದು. ಹಾಗೂ ಮನೆಯ ವಾಸ್ತು ದೋಷಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದರೂ ತೊಂದರೆ ಇದ್ದರೆ ಬೆಳ್ಳಿಯ ಒಂದು ಪುಟ್ಟ ಶಿವಲಿಂಗವನ್ನು ಇಡಬೇಕು. ಶಿವಲಿಂಗಕ್ಕೆ ನಿಯಮಿತವಾಗಿ ಪೂಜೆ ಮಾಡುವುದರಿಂದ ಮನೆಯಲ್ಲಿ ಎಲ್ಲ ರೀತಿಯ ತೊಂದರೆಗಳಿಗೆ ಮುಕ್ತಿ ದೊರಕುತ್ತದೆ. ಮನೆಯಲ್ಲಿ ಬಿಳಿ ಓಕ ಗಿಡವನ್ನು ನೆಡಬೇಕು. ಈ ಗಿಡದಲ್ಲಿ ಭಗವಂತ ಶ್ರೀ ಗಣೇಶ ನೆಲೆಸಿರುತ್ತಾನೆ. ಈ ಸಸ್ಯ ಶಿವನಿಗೆ ತುಂಬ ಪ್ರಿಯವಾದದ್ದು. ಇದು ಆರ್ಥಿಕ ಸ್ಥಿತಿಯ ವೃದ್ಧಿಯಾಗುವುದರ ಜೊತೆಗೆ ಗಟ್ಟಿ ಮಾಡುತ್ತದೆ. ಸಾಲಿಗ್ರಾಮ ವಿಷ್ಣುವಿನ ಅವತಾರ ಎಂದು ಪರಿಗಣಿಸಲಾಗುತ್ತದೆ. ಇದನ್ನು ದೇವರ ಪೂಜೆ ಮಾಡುವಾಗ ಆ ಸ್ಥಳದಲ್ಲಿ ಇಟ್ಟರೆ ಅತ್ಯಂತ ಶುಭ ತರುತ್ತದೆ. ವಾಸ್ತುದೋಷ ಸಾಲಿಗ್ರಾಮ ಪೂಜೆ ಮಾಡುವ ಮನೆಯಲ್ಲಿ ಗೋಚರ ಆಗುವುದಿಲ್ಲ. ಮರದಿಂದ ಮಾಡಿರುವ ವಿಘ್ನೇಶ್ವರನ ಪೂಜೆ ಮಾಡುವುದು ಮನೆಗೆ ಹೆಚ್ಚು ಸಮೃದ್ಧಿ ತಂದುಕೊಡುತ್ತೆ ಮತ್ತು ಸಂಪತ್ತು ದ್ವಿಗುಣ ಮಾಡುತ್ತದೆ. ಲಕ್ಷ್ಮೀದೇವಿ ಕೃಪೆ ಅಷ್ಟು ಬೇಗ ಎಲ್ಲರಿಗೂ ಸಿಗುವುದಿಲ್ಲ. ಆದರೆ ಕೆಲವು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದರೆ ದೇವರ ಅನುಗ್ರಹ ಸಿಕ್ಕೇ ಸಿಗುತ್ತದೆ. ಕುಬೇರ ಪ್ರತಿಮೆ ಮನೆಗೆ ತಂದು ಪೂಜೆ ಮಾಡಬೇಕು. ಈ ದೇವರ ಧನ ರಕ್ಷಕ ಎಂದು ಕರೆಯಲ್ಪಡುತ್ತದೆ. ಆದ್ದರಿಂದ ಇಂತಹ ವಸ್ತುಗಳನ್ನು ದೇವರ ಕೋಣೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡಿಕೊಂಡು ಬರುವುದರಿಂದ ಮನೆಯಲ್ಲಿರ್ತಕ್ಕಂತಹ ಯಾವುದೇ ಸಮಸ್ಯೆಗಳು ದೂರವಾಗುತ್ತದೆ. ಮುಖ್ಯವಾಗಿ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳು ದೂರವಾಗುತ್ತದೆ. ನಿಮ್ಮ ಜೀವನದಲ್ಲಿ ಎಂಥದ್ದೇ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆ ಯಾವುದೇ ಇದ್ದರೂ ಶಾಶ್ವತವಾದ ಪರಿಹಾರ ಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕರು ದೈವಜ್ಞರು ಆದ ಶ್ರೀ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರ ಸಿಗುತ್ತದೆ. ಧನ್ಯವಾದಗಳು.